Hi everyone, Mangaluru special goli baje ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಒಂದು ಪರ್ಫೆಕ್ಟ್ ಮೆಷರ್ಮೆಂಟ್ನಲ್ಲಿ ಪರ್ಫೆಕ್ಟ್ ಟೇಸ್ಟ್ ಬರೋ ಗೋಲಿ ಬಜೆನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬೌಲ್ನಲ್ಲಿ ಒಂದು ಕಪ್ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ ಸಕ್ಕರೆ, ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಅರ್ಧ ಟೀ ಸ್ಪೂನ್ ಬೇಕಿಂಗ್ ಸೋಡಾ ಹಾಕಿ ಮೊಸರಲ್ಲಿ ಬಬಲ್ಸ್ ಬರೋ ತನಕ ಮಿಕ್ಸ್ ಮಾಡಿ. ನಂತರ ಇದಕ್ಕೆ ಎರಡು ಕಪ್ ಮೈದಾ, ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಮುಕ್ಕಾಲು ಕಪ್ ನೀರು ಹಾಕಿ ಬ್ಯಾಟರ್ ಫುಲ್ ಫ್ಲಫಿ ಆಗೋ ತನಕ ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಳಿ. ನಂತರ ಮೇಲೆ ಎಣ್ಣೆ ಸ್ಪ್ರೆಡ್ ಮಾಡಿ ಎರಡರಿಂದ ಮೂರು ಗಂಟೆ ರೆಸ್ಟಿಗೆ ಬಿಡಿ. ನಂತರ ಇದಕ್ಕೆ ಒನ್ ಟೀ ಸ್ಪೂನ್ ಜೀರಿಗೆ, ಒನ್ ಟೇಬಲ್ ಸ್ಪೂನಷ್ಟು ಚಿಕ್ಕದಾಗಿ ಹೆಚ್ಚಿದ ಶುಂಠಿ, ಹಸಿಮೆಣಸು, ಕರಿಬೇವು ಸೊಪ್ಪು ಹಾಕಿ ಇನ್ನೊಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾದ ಎಣ್ಣೆಗೆ ಲೆಮನ್ ಸೈಜ್ ಬ್ಯಾಟರ್ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಎಷ್ಟು ತಿಂದರೂ ಬೇಕು ಅಂತ ಅನಿಸೋ ಗೋಲಿ ಬಜೆ ರೆಡಿ ಆಗತ್ತೆ.